ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಮತ್ತು ಕೇಂದ್ರ ಸರ್ಕಾರದ ಯೋಜನೆಯಂತೆ ಆರೂವರೆ ಲಕ್ಷ ಗ್ರಾಮ ಪಂಚಾಯತ್ಗಳಲ್ಲಿ ವಿಕಸಿತ ಭಾರತದ ಯೋಜನೆಯ ಅನುಷ್ಠಾನಗಳು ನಡೀತೇವೆ. ಕರ್ನಾಟಕ ರಾಜ್ಯದ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತಲ್ಲೂ ಕೂಡ ಪ್ರತಿ ಗ್ರಾಮ ಪಂಚಾಯತನ್ನು ಯೂನಿಟ್ ಆಗಿಟ್ಟುಕೊಂಡು ವಿಕಸಿತ ಭಾರತದ ಯೋಜನೆಯ ಕಾರ್ಯರೂಪಗಳು ಬರ್ತೇವೆ. ಬಡವರ ಕಲ್ಯಾಣ ಯೋಜನೆಗಳು, ಅದರಲ್ಲೂ ಕೂಡ ಉಜ್ವಲ ವಿದ್ಯುದೀಕರಣ, ಬಡವರ ಮನೆಗೆ ವಿದ್ಯುತ್ತು ಮತ್ತು ಬಡವರ ಮನೆಗಳು, ವಿಶ್ವಕರ್ಮ ಯೋಜನೆಯಡಿ ಸಾಲ ಸೌಲಭ್ಯಗಳು, ಇವೆಲ್ಲವನ್ನು ಕೂಡ ವಿಕಸಿತ ಭಾರತ ಯೋಜನೆಯ ಕಲ್ಪನೆಯಡಿ ಇರುವಂಥ ಕಾರ್ಯಕ್ರಮಗಳು. ದುರಾದೃಷ್ಟಕ್ಕೆ ಕರ್ನಾಟಕ ಸರ್ಕಾರ ಮಾತ್ರ ಕೇಂದ್ರ ಸರ್ಕಾರದ ಯೋಜನೆಗೆ ಪರೋಕ್ಷವಾಗಿ ಒಂದಷ್ಟು ಅಸಹಕಾರಗಳನ್ನು ಕೊಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಕೇಂದ್ರ ಸರ್ಕಾರದ ಯೋಜನೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಯೋಜನೆ ವಿಶ್ವಕರ್ಮ ಯೋಜನೆ ಅನುಷ್ಠಾನ ಆಗಿ ಸಾಮಾನ್ಯ ಜನರಿಗೆ ಸ್ವಂತ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಬೇಕಾದಂಥ ಸಾಲ ಸೌಲಭ್ಯಕ್ಕೆ ಸಿಗ್ತಿರುವಂಥ ಯೋಜನೆಯನ್ನು ಅನುಷ್ಠಾನ ಮಾಡುವಂಥ ಕಾರ್ಯಕ್ರಮಗಳಿಗೆ ಜಿಲ್ಲಾಧಿಕಾರಿಗಳು ಮತ್ತು ಸಿ ಎಸ್ ಅವರು ಹೋಗಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಸೂಚನೆ ಬಂದಿರುವುದು ಅತ್ಯಂತ ನೋವಿನ ಸಂಗತಿ ಅನ್ನುವಂಥ ಮಾತನ್ನು ನಾವು ಹೇಳಲೇಬೇಕಾಗಿದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ಮುಖ್ಯ ಕಾರ್ಯದರ್ಶಿಯವರನ್ನು ನಿನ್ನೆ ನೋಡಿದ್ದೆ. ನೋಡಿ, ಇಂಥ ಚಟುವಟಿಕೆಗಳಿಗೆ ಕೇಂದ್ರದ ಒಂದು ಯೋಜನೆಗಳಿಗೆ ರಾಜ್ಯ ಸರ್ಕಾರ ತಡೆ ನೀಡುವಂಥ ಸಂದರ್ಭದಲ್ಲಿ ನೀವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಯವರಿಗೆ, ಸಿ ಎಸ್ ಅವರಿಗೆ ಸೂಚನೆ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಅನುಷ್ಠಾನ ಆಗಲಿಕ್ಕೆ ಭಾಗವಹಿಸಲಿಕ್ಕೆ ಆದೇಶ ಕೊಡಬೇಕು ಅನ್ನುವಂಥ ಪತ್ರವನ್ನು ನಿನ್ನೆ ಕೊಟ್ಟು ಬಂದಿದ್ದೆ ಪಾರ್ಟಿಯ ಪರವಾಗಿ. ಮೊನ್ನೆ ಮುಖ್ಯ ಕಾರ್ಯದರ್ಶಿಯವರು ಇಲ್ಲ, ಇದನ್ನು ಸರಿಪಡಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಈಗಲೂ ಕೂಡ ಸಿದ್ದರಾಮಯ್ಯನವರ ಆಗ್ರಹಪಡಿಸ್ತೇನೆ, ಕೇಂದ್ರ ಸರ್ಕಾರದ ಬಗ್ಗೆ ನೀವು ಯಾವಾಗಲೂ ಟೀಕೆಗಳನ್ನು, ಟಿಪ್ಪಣಿಗಳನ್ನು, ಆರೋಪಗಳನ್ನು ಮಾಡ್ತಾ ಇರುವವರು ಬಡವರ ಕಲ್ಯಾಣ ಯೋಜನೆ ಅನುಷ್ಠಾನದಲ್ಲಿ ರಾಜ್ಯ ಸರ್ಕಾರ ಒಂದು ರೀತಿ ಅಡ್ಡಗಾಲ ಆಗ್ತಾ ಇರುವುದು ನೋವಿನ ಸಂಗತಿ. ಏನಾದರೂ ಕೂಡ ನಿಮ್ಮ ಮನಸ್ಸನ್ನು ಬದಲಿಸಬೇಕು, ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನಕ್ಕೆ ಸಹಕಾರ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಾಡ್ತೇನೆ. ಅಲ್ಲ, ನೀವು ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ಅಲ್ಲ, ನೀವು ರಾಜ್ಯ ಸರ್ಕಾರ ಏನು ಕೊಟ್ಟಿದ್ದೀರಿ ಅನ್ನೋದು ಹೇಳಬೇಕಲ್ಲ.
ತಿಂಗಳಾಯ್ತು, ಇನ್ನೂ ನಯಾ ಪೈಸೆ ಯಾಕೆ ಕೊಟ್ಟಿಲ್ಲ? ಏ ಅದು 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 ಅವರು ಇದು ಮಾಡ್ತಾರೆ ಅಲ್ಲ, ಅಲ್ಲಿಂದ ಹೋದ ಇದನ್ನು ಬರಲಿ
ಅಲ್ಲೇನಾಗಿದೆ ಅಂದರೆ ಅಲ್ಲೇನಾಗಿದೆ ಅಂದರೆ ನಿಮ್ಮನ್ನೂ ಸೇರಿ ನಿಮ್ಮನ್ನೂ ಸೇರಿ ಜನರನ್ನ ಮುಖ್ಯಮಂತ್ರಿಗಳು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ನಾವು ಹೇಳಬೇಕಾಗಿದೆ.
ಸುಮ್ಮನೆ. ಅಲ್ಲ ಅಲ್ಲ, ನಮ್ಮ ನಮ್ಮನ್ನು ಅದು ನೀವು ಎಲ್ಲರನ್ನು ಇದು ಮಾಡ್ತಾ ಇರೋದು ಇಲ್ಲಿ ಅಧಿಕೃತವಾಗಿ ನೀವು ಎಲ್ಲರೂ.
ಅಲ್ಲ, ನಾನು ಏನು ಹೇಳ್ತಾ ಇಲ್ಲ, ನೀವು ನೀವು ಹೇಳ್ತಾ ಇರೋದು ಏನಂದರೆ ನಿಮ್ಮನ್ನೂ ಸೇರಿ ಕೆಲವರು ದಾರಿ ತಪ್ಪಿಸ್ತಾ ಇದ್ದೀರಿ.
ಯಾಕಂದ್ರೆ ಈಗ ಒಂದು ಮಾತಾಡ್ತೀರಿ, ಕೇಂದ್ರದಲ್ಲಿ ಇನ್ನೊಂದು ಇದ್ರೆ ಇನ್ನೊಂದು ಮಾತಾಡ್ತೀರಿ ನೀವು.
ಕೇಂದ್ರ ಕೇಂದ್ರದಲ್ಲಿ ಏನು ಹೇಳಿದ್ದೇವೆ ರಾಜ್ಯದಲ್ಲಿ ಅದೇ ಹೇಳಿದ್ದೇವೆ, ಮೀಡಿಯಾದ ಮುಂದೆ ಅದೇ ಹೇಳಿದ್ದೇವೆ, ಸದನದಲ್ಲೂ ಅದೇ ಹೇಳಿದ್ದೇವೆ.
ನೀವು
ಹಾಗಾಗಿ ಕೇಂದ್ರ ಸರ್ಕಾರವನ್ನು ದೂರುವಂಥ ಭಾವನೆಗಳನ್ನು ಬಿಟ್ಟು ರಾಜ್ಯ ಸರ್ಕಾರ ಅನುದಾನವನ್ನು, ಪರಿಹಾರವನ್ನು ಬಿಡುಗಡೆ ಮಾಡಿ ಒಟ್ಟಾಗಿ ನಿಮ್ಮ ಜೊತೆಯಲ್ಲಿ ಕೇಂದ್ರ ನಿಲ್ಲುತ್ತೆ ಅನ್ನುವಂಥ ಮಾತು ನಾವು ಹೇಳಿದ್ದೇವೆ.
ನಿಮ್ಮ.
ಸರ್ಕಾರಕ್ಕೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಸದನದಲ್ಲಿ ಹೇಳಿದೆವು, ಸದನವರೆಗೂ ಹೇಳಿದೆವು, ಬರ ಪರಿಹಾರಕ್ಕೆ ಪೂರ್ಣ ಕೇಂದ್ರ ಸರ್ಕಾರವನ್ನೇ ನಂಬಿ ಕೂತ್ರೆ ಆಗೋದಿಲ್ಲ. ಯಾಕಂದರೆ ಕೇಂದ್ರ ಸರ್ಕಾರ ಕೊಡುವಂಥ ಕಾಲಕಾಲದ ಪರಿಹಾರವನ್ನು ಕೊಟ್ಟೇ ಕೊಡುತ್ತೆ. ಆ ಯು ಪಿ ಎ ಸರ್ಕಾರ ಇರುವಾಗ, ಮನಮೋಹನ್ ಸಿಂಗ್ ಇರುವಾಗಲೂ ಕೂಡ ಅಲ್ಲಿಂದ ಇಲ್ಲಿಯವರೆಗೆ ರಾಜ್ಯ ಸರ್ಕಾರ ಮೊದಲಾಗಿ ಅನುಷ್ಠಾನ ಮಾಡ್ತಾ ಇತ್ತು. ತಾವು ಗಮನಿಸಬೇಕಾದಂಥ ವಿಚಾರ ಅಂದರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಫ್ಲಡ್ ಬಂತು, ತೊಂಬತ್ತೈದು ಸಾವಿರ ರೂಪಾಯಿ ಒಂದು ಮನೆ ಪೂರ್ಣ ನಷ್ಟ ಆದರೆ ಕೊಡಬೇಕಂತ ಗೈಡ್ಲೈನಲ್ಲಿ ರಾಜ್ಯ ಮತ್ತು ಕೇಂದ್ರದುಂಟು. ಆದರೆ ಮುಖ್ಯಮಂತ್ರಿ ಯಡಿಯೂರಪ್ಪ ಹೇಳಿದರು ಐದು ಲಕ್ಷ ರೂಪಾಯಿ ಕೊಡ್ತೇವೆ ಬಡವರಿಗೆ ಅಂತೇಳಿ ಎರಡು ಸಾವಿರ ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದು ನಮಗೆಲ್ಲರಿಗೂ ಕೂಡ ಇವತ್ತು ನೆನಪಿದೆ. ಹಾಗಾಗಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇದ್ದೇನೆ, ಮೂವತ್ತು ಮೂರು ಸಾವಿರ ಕೋಟಿ ನಷ್ಟ ಆಗಿದೆ, ನಲವತ್ತೆಂಟು ಲಕ್ಷ ಹೆಕ್ಟೇರ್ ಭೂಮಿ ತನ್ನ ಬೀಜ ಗೊಬ್ಬರಕ್ಕೆ ಹಾಕಬೇಕಾದಂಥ ಪರಿಸ್ಥಿತಿ ಬರಕ್ಕೆ ತುತ್ತಾಗಿದೆ. ನಲವತ್ತೆರಡು ಲಕ್ಷ ರೈತರಿಗೆ ಇವತ್ತು ಈ ಬರದ ಬಿಸಿ ತಟ್ಟಿದೆ. ನೀವೊಂದು ಹತ್ತು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಮುಖ್ಯಮಂತ್ರಿಗಳಾಗಿ, ರಾಜ್ಯ ಸರ್ಕಾರ ನಿಮ್ಮದು, ಕರ್ನಾಟಕದ ಜನ ನಿಮ್ಗೆ ಅದೇ ಆದೇಶ ಜನಾದೇಶ ಕೊಟ್ಟು ನೀವು ಮುಖ್ಯಮಂತ್ರಿ ಆಗಿದ್ದೀರಿ, ಕೃಷಿ ಮಂತ್ರಿ ಇದ್ದೀರಿ, ಸುಮಾರು ಮೂರುವರೆ ಲಕ್ಷ ಕೋಟಿ ರೂಪಾಯಿ ಬಜೆಟ್ ಇದೆ ನಿಮ್ಮ ಕೈಯಲ್ಲಿ. ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ, ಆ ಬೀಜಕ್ಕೆ ಗೊಬ್ಬರಕ್ಕೆ ಬೇಕಾದಂಥ ಅನುದಾನವನ್ನು ಅವಕಾಶವನ್ನು ಮಾಡಿಕೊಡಿ. ಆನಂತರ ಎಲ್ಲರೂ ಒಟ್ಟಾಗಿ ಒಂದಾಗಿ ಕೇಂದ್ರ ಸರ್ಕಾರ ಒತ್ತಾಯಿಸೋಣ ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರ ಮೊಂಡುವಾದವನ್ನು ಮುಂದಿಟ್ಟುಕೊಂಡು ಕೇಂದ್ರವನ್ನು ಟೀಕಿಸೋದು ಬಿಟ್ಟರೆ ಬೇರೆ ಏನೂ ಉದ್ಯೋಗ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಅನಿಸುತ್ತೆ. ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ರಾಜ್ಯ ಸರ್ಕಾರ. ನೀವೇನು ಕೊಟ್ಟಂಗಾಯಿತು?
ಸರ್ ಈ
ದಯವಿಟ್ಟು ನಾವು ಆಗ್ರಹ ಪಡಿಸುವಂಥದ್ದು, ರಾಜ್ಯ ಸರ್ಕಾರದಿಂದ ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ ಕೇಂದ್ರ ನೆರವಿಗೆ ಒಟ್ಟಾಗಿ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ.
ಸರ್ ಇಪ್ಪತ್ತೈದು ಜನ ಸಂಸದರಿದ್ದಾರೆ ಸರ್, ಒಮ್ಮೆ ಹೋಗಿ ಪ್ರಯತ್ನ ಮಾಡುವುದು.
ಇಪ್ಪತ್ತೈದು ಜನ ಸಂಸದರು ಮಾಡೋದಲ್ಲ ಆ ಕೆಲಸವನ್ನು. ಸಂಸದರು ಕೇಂದ್ರ ಸರ್ಕಾರದ ಯೋಜನೆ ಅನುಷ್ಠಾನ ಮಾಡುವುದು ಮತ್ತು ಕೇಂದ್ರ ರಾಜ್ಯದ ಸಮಸ್ಯೆಗಳನ್ನು ಕೇಂದ್ರಕ್ಕೆ ಮನವರಿಕೆ ಮಾಡುವುದು. ಇವತ್ತು ಕೇಂದ್ರದಲ್ಲಿರುವಂಥ ಎಲ್ಲ ಸಂಸದರು ಕೂಡ ಅತ್ಯಂತ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಕೇಂದ್ರ ಸ ನಮ್ಮ ಸಂಸದರ ಮೇಲೆ ಅಪಪ್ರಚಾರ ಮಾಡುವುದನ್ನು ಮಾಡ್ತಾ ಇದೆ. ಹಾಗಾಗಿ ಇವ್ರ ನಡವಳಿಕೆ ಸರಿಯಿಲ್ಲ ನಿಮ್ಮದು. ನೀವು ರಾಜ್ಯಕ್ಕೆ ಮೊದಲು ಹಣ ಬಿಡುಗಡೆ ಮಾಡಿ, ಕೇಂದ್ರ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೇವೆ. ನಿಮಗೆ ತಪ್ಪು ಅಭಿಪ್ರಾಯ ಕೊಟ್ಟಿದ್ದಾರೆ.
ಅಲ್ವಾ?
ಏನಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಹೇಳ್ತಾ ಇದ್ದಾರೆ ಅಂದರೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ನಾಲ್ಕು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಆಗುತ್ತೆ, ಐವತ್ತು ಸಾವಿರ ಕೋಟಿ ಮಾತ್ರ ಕೊಡ್ತಾ ಇದ್ದಾರೆ ಅನ್ನುವಂಥ ಸುಳ್ಳು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ.
ಏನ್
ಸರಿಯಲ್ಲ. ನಾಲ್ಕು ಲಕ್ಷ ಕೋಟಿ ರೂಪಾಯಿ ಎಷ್ಟು ತೆರಿಗೆ ಸಂಗ್ರಹ ಆಗಿದೆಯೋ ಅದಕ್ಕಿಂತಲೂ ಜಾಸ್ತಿ ಅಂಕಿಅಂಶಗಳನ್ನು ಸದನದ ಮುಂದಿಟ್ಟಿದ್ದೇವೆ ನಾವು.
ಕೋಟವರೇ, ದಾಖಲೆಯೊಂದಿಗೆ ಮಾತಾಡಿ, ಸುಮ್ಮನೆ ನೀವು ಏನು ಇದು ಮಾಡಬೇಡಿ.
ದಾಖಲೆಗಳೊಂದಿಗೆ ಮಾತಾಡ್ತಾ ಇದ್ದೇನೆ, ದಾಖಲೆಗಳೊಂದಿಗೆ ಮಾತಾಡ್ತಾ ಇದ್ದೇನೆ, ಜವಾಬ್ದಾರಿಯಿಂದಲೇ ಮಾತಾಡ್ತಾ ಇದ್ದೇನೆ.
ದಾಖಲೆ ಇಲ್ಲ, ನೀವು ಸುಮ್ಮನೆ ಬಿಡಿ.
ಮುಖ್ಯಮಂತ್ರಿಗಳು ರಾಜ್ಯದ ಜನತೆಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಏನು ತೆರಿಗೆ ಸಂಗ್ರಹ ಆಗಿದೆ ಅದಕ್ಕಿಂತ ಹೆಚ್ಚು ಹಣ ರಾಜ್ಯಕ್ಕೆ ಬರ್ತಾ ಇದೆ.
ಮಾಹಿತಿ ಸಿಕ್ಕಿದೆ ಅದು.
ಅದನ್ನು ಮುಖ್ಯಮಂತ್ರಿಗಳು ಗಮನಿಸದೆ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳ್ತಾ ಇರೋದು.
ಹಿಂದಿನ ಯು ಪಿ ಎ ಸರ್ಕಾರ ಬರ ಅಥವಾ ಇದ್ರ ಟೈಮಲ್ಲಿ ಕೂಡಲೇ ರಾಜ್ಯಕ್ಕೆ ಪರಿಹಾರ ಘೋಷಣೆ ಮಾಡಿ ಹಿಂದೆ ಯಡಿಯೂರಪ್ಪನ ಕಾಲದಲ್ಲಿ ಮಾಡಿದಾರಲ್ಲ.
ರಾಜ್ಯದ ಕಾಂಗ್ರೆಸ್ ಆಡಳಿತದಲ್ಲಿ, ರಾಜ್ಯದ ಆಡಳಿತ ಕಾಂಗ್ರೆಸ್ಸಿನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದಕ್ಕೆ ಇದೊಂದು ಸಣ್ಣ ಸಣ್ಣ ದೃಷ್ಟಾಂತ.
ಹೌದು ಹೌದು ಹೌದು, ಯಡಿಯೂರಪ್ಪ ಕಾಲದಲ್ಲಿ.
ಡಿ ಕೆ she ಅವ್ರನ್ನ ಹಣಿಬೇಕು ಅಂತಾನೆ ಏನು?
ನೇರವಾಗಿ ನೇರವಾಗಿ ರಾಜ್ಯ ಸರ್ಕಾರ ಆಡಳಿತಕ್ಕೆ ಸಂಬಂಧಪಟ್ಟಂಥ ವಿಚಾರ. ಹಾಗಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ಡಿ ಕೆ she ಅವರು ಇದ್ದಾರೆ. ಇನ್ನು ಮೂರು ಮುಖ್ಯಮಂತ್ರಿಗಳ ಪರಿಶಿಷ್ಟ ಜಾತಿ, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರೆಲ್ಲ ಕೊಡಿ ಅನ್ನುವಂಥ ಬೇಡಿಕೆಯನ್ನು ಅವರು ಪಕ್ಷದೊಳಗಿದ್ದಾರೆ. ಹಾಗಾಗಿ ಅವರು ಅದನ್ನು ತೀರ್ಮಾನ ಮಾಡ್ತಾರೆ ಅಂತ ಅನಿಸುತ್ತೆ. ಏನೇ ಆದರೂ ಹೆಚ್ಚು ಮುಖ್ಯಮಂತ್ರಿಗಳಾದರೆ ಏನಾಗುತ್ತೆ ಅಂತ ನೋಡೋಣ ಆಡಳಿತದಲ್ಲಿ.
ಅಂದ್ರೆ ಡಿ ಕೆ she ಅವರ ಶಕ್ತಿಯನ್ನು ಕುಂದಿಸಬೇಕು ಅಂತ ಸಿದ್ದರಾಮಯ್ಯನವರ ದಾಳ ಅಂತ ಚರ್ಚೆ ಆಗ್ತಾ ಇದೆ, ಹೌದಾ?
ಸಾಮಾನ್ಯವಾಗಿ ಮೂರು ಮುಖ್ಯಮಂತ್ರಿಗಳ ಚರ್ಚೆಯು ಕೂಡ ಅದಕ್ಕೆ ಸ್ವರೂಪ ಅಂತ ಅನಿಸಿರ್ಬೋದು.
ಮುಖ ಉಪ ಉಪಮುಖ್ಯಮಂತ್ರಿ.
ಒಂದು ಮೂರು ಉಪಮುಖ್ಯಮಂತ್ರಿಗಳ ಚರ್ಚೆಯು ಕೂಡ ನೀವು ಹೇಳಿದ ರೀತಿಯಲ್ಲಿ ಅದೇ ರೂಪ ಅಂತ ಅನಿಸುತ್ತೆ. ಅದಕ್ಕೆ ಅವರು ಪ್ರತಿಯೇಟ ಏನು ಅನ್ನೋದು ನೋಡಬೇಕಾಗಿದೆ.